ಆ ಅಲ್ಲಿ ಇಲ್ಲಿ ಕಸ ಎಸೆಯಬೇಡಿ ಡೋಂಟ್ ಥ್ರೋ ಗಾರ್ಬೇಜ್ ಹೇರ್ ಆಂಡರ್ ಆ ಕಸದಿಂದ ರೋಗಾಣುಗಳು ಉತ್ಪತ್ತಿಯಾಗುತ್ತದೆ ಜರ್ಮ್ ಆರ್ ಪ್ರೊಡ್ಯೂಸ್ಡ್ ಫ್ರಮ್ ದಟ್ ಗಾರ್ಬೇಜ್ ಈ ಇರುವ ಕಸವನ್ನು ಮನೆಯಲ್ಲೇ ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ ಸಪ್ರೇಟ್ ದ ಗಾರ್ಬೇಜ್ ಅಟ್ ಹೋಮ್ ಆ್ಯಂಡ್ ಗೀವ್ ಇಟ್ ಟು ದ ಗಾರ್ಬೇಜ್ ಟ್ರಕ್ ಈ ಈ ರೀತಿ ಕಸ ವಿಲೇವಾರಿಯಲ್ಲಿ ಸಹಕರಿಸಿ ಎಲ್ಪ್ ಇನ್ ಗಾರ್ಬೇಜ್ ಡಿಸ್ಪೋಸಲ್ ಲೈಕ್ ದಿಸ್ ಉತ್ತಮವಾದ ಪರಿಸರವನ್ನು ಕಾಪಾಡಿಕೊಳ್ಳಿ ಮೇಂಟೈನ್ ಎ ಗುಡ್ ಎನ್ವರ್ನಮೆಂಟ್ ಉ ಊರಿನ ಸೌಂದರ್ಯ ಕಸ ಮುಕ್ತ ಪರಿಸರದಲ್ಲಿ ದ ಬ್ಯೂಟಿ ಆಫ್ ದ ಟೌನ್ ಇನ್ ಎ ಗಾರ್ಬೇಜ್ ಫ್ರೀ ಎನ್ವರ್ನಮೆಂಟ್ ರು ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ಬೇಡವೇ ಬೇಡ ನೋ ನೀಡ್ ಫಾರ್ ನೆಗೆಟಿವ್ ಇಂಪ್ಯಾಕ್ಟ್ ಪ್ಲಾಸ್ಟಿಕ್ ಎ ಎಲ್ಲೆಡೆ ಸ್ವಚ್ಛತೆಯ ಅರಿವು ಮೂಡಿಸೋಣ ಲೆಟ್ಸ್ ಮೇಕ್ ಎವ್ರಿ ಒನ್ ಅವೇರ್ ಆಫ್ ಕ್ಲೀನ್ನೆಸ್ ಎ ಏರುತ್ತಿರುವ ಮಾಲಿನ್ಯ ತಡೆಯಲು ಕಸಕ್ಕೆ ಬೆಂಕಿ ಹಾಕದಿರಲಿ ಡು ನಾಟ್ ಸೆಟ್ ಗಾರ್ಬೇಜ್ ಆನ್ ಫೈರ್ ಟು ಪ್ರಿವೆಂಟ್ ರೈಸಿಂಗ್ ಪೊಲ್ಯೂಷನ್ ಐಶ್ವರ್ಯಕ್ಕಿಂತ ಮಿಗಿಲಾದ ವಸ್ತು ಸ್ವಚ್ಛತೆ ಮತ್ತು ಆರೋಗ್ಯ ಕ್ಲೀನ್ನೆಸ್ ಆ್ಯಂಡ್ ಹೆಲ್ತ್ ಆರ್ ಮೋರ್ ಇಂಪಾರ್ಟೆಂಟ್ ದ್ಯಾನ್ ವೆಲ್ತ್ ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ ಎಸ್ಟೆಪ್ ಟು ವರ್ಡ್ಸ್ ಕ್ಲೀನ್ನೆಸ್ ಓ ಓದು ಬರಹ ಎಷ್ಟು ಮುಖ್ಯವೋ ಸ್ವಚ್ಛತೆಯು ಅಷ್ಟೇ ಮುಖ್ಯ ಕ್ಲೀನ್ನೆಸ್ ಇಸ್ ಆ್ಯಸ್ ಇಂಪಾರ್ಟೆಂಟ್ ಆ್ಯಸ್ ರೀಡಿಂಗ್ ಆ್ಯಂಡ್ ರೈಟಿಂಗ್ ಔ ಔಷಧಿಗಳಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ ಕ್ಲೀನ್ನೆಸ್ ಇಸ್ ದ ಕ್ಯಾನ್ ಟು ಸ್ಟೇ ಅವೇ ಫ್ರಮ್ ದ ಡ್ರಗ್ಸ್ ಅಂ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಮಾರುವುದನ್ನು ನಿಷೇಧಿಸೋಣ ಲೆಟ್ಸ್ ಬ್ಯಾನ್ ದ ಸೇಲ್ ಆಫ್ ಪ್ಲಾಸ್ಟಿಕ್ ಇನ್ ಶಾಪ್ಸ್ ಅಹ ಅಹ ಸ್ವಚ್ಛತೆಯ ನಿರ್ಮಾಣ ಮಾಡೋಣ ಅಹ್ ಲೆಟ್ಸ್ ಬಿಲ್ಡ್ ಕ್ಲೀನ್ನೆಸ್